ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನೊಂದು ವಿಡಿಯೋದಲ್ಲಿ ಈಸಿಯಾಗಿ ವೆರಿ ಟೇಸ್ಟಿಯಾಗಿ ನಿಮಗೆ aloo paratha ಯಾವ ರೀತಿ ಮಾಡಬೇಕಂತ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಅರ್ಧ ಕೆಜಿ ಆಲೂಗಡ್ಡೆ ತೊಗೊಂಡಿದ್ದೀನಿ ಫ್ರೆಂಡ್ಸ್, ಬೇಯಿಸ್ಕೊಂಡಿದ್ದೀನಿ. ಆ ಸಿಪ್ಪೆ ಎಲ್ಲ ತೆಗೆದು ಒಂದು ಪಾತ್ರೆಯಲ್ಲಿ ಹಾಕ್ಕೊಂಬಿಡಿ, ನೀರನ್ನೆಲ್ಲ ಬಸ್ದು ನಾನು ಪೀಸ್ ಮಾಡೇ ಇಟ್ಬಿಟ್ಟಿರ್ತೀನಿ ಫ್ರೆಂಡ್ಸ್. ಬೇಯಿಸ್ಬೇಕಾದ್ರೆ ಅದು ಈಸಿಯಾಗಿ ನಾವು ಕಲಿಸ್ಕೊಬೋದು ಅಂಥೇಳಿ ಒಂದು ಪಾತ್ರೆಯಲ್ಲಿ ಹಾಕ್ಕೊಂಡು ಆಲೂಗಡ್ಡೆನ ಅದಕ್ಕೆ ಖಾರ ಪುಡಿ, ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂಥ ಈರುಳ್ಳಿ, ಆಮೇಲೆ ಕೊರಿಯಾಂಡರ್ ಪೌಡ್ರ್ ಅಂದರೆ ಹವೀಜ ಅಂತೀವಲ್ಲ ಫ್ರೆಂಡ್ಸ್, ಹವೀಜದು ಒಂದು ಪೌಡ್ರು ಒಂದು ಅರ್ಧ ಚಮಚ ಖಾರ ಪುಡಿ, ಆಮೇಲೆ ಅರ್ಧ ಚಮಚ ಗರಂ ಮಸಾಲ, ಅರ್ಧ ಚಮಚ ರಸೋಯಿ ತಡ್ಕ ಅಂತೇಳಿ ನಮ್ಮ ಒಂದು ಕಂಪ್ನಿಯಲ್ಲಿ ಸಿಗುತ್ತೆ ಫ್ರೆಂಡ್ಸ್. ಭಾರಿ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ ಅದು ಹಾಕಿದಾಗ ಆ ಒಂದು ಮಸಾಲೆ. ಹಾಗಾಗಿ ಅದನ್ನೊಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಇದೆಲ್ಲ ಮಸಾಲೆಗಳನ್ನು ಹಾಕ್ಕೊಳ್ಳಿ ಫ್ರೆಂಡ್ಸ್. ನಿಮ್ಮ ಮನೇಲಿ ಯಾವ ಅವೈಲಬಲ್ ಇದೆ, ಯಾವುದು ಇಷ್ಟಪಡ್ತಾರೆ ಆ ಒಂದು ಮಸಾಲೆನ ಹಾಕ್ಕೊಂಡು ಕಲಿಸ್ಕೊಳ್ಳಿ ಫ್ರೆಂಡ್ಸ್ ಈ ಒಂದು ಆಲೂಗಡ್ಡೆಗೆ, ಓಕೆನಾ. ಆಮೇಲೆ ಅಜ್ವಾನ ಒಂದು ಸ್ವಲ್ಪ, ಯಾಕಂದರೆ ಫ್ಲೇವರು ಚೆನ್ನಾಗಿರುತ್ತೆ, ಆಮೇಲೆ ಡೈಜೆಷನ್ನು ಆಗುತ್ತೆ ಅಂತ ಅನ್ನೋ ಸಲುವಾಗಿ ಒಂದು ಸ್ವಲ್ಪ ಅಜ್ವಾನ ಹಾಕಿದ್ದೀನಿ. ಕಸ್ತೂರಿ ಮೇಥಿ ಇದನ್ನು ಸಹ ತುಂಬ ಟೇಸ್ಟಿಯಾಗಿರುತ್ತೆ, ರುಚಿ ಬರುತ್ತೆ. ಯಾವುದೇ ಒಂದು ಸಬ್ಜಿಗಳಿಗೆ ಈ ಥರದ ಒಂದು ಕೊರಿಯಾಂಡರು ಪೌಡ್ರು, ಆಮೇಲೆ ಅಜ್ವಾನ, ಆಮೇಲೆ ಇದು ಕಸ್ತೂರಿ ಮೆಂತಿ ಇದೆಲ್ಲ ಹಾಕಿದಾಗ ಟೇಸ್ಟಿಯಾಗಿರುತ್ತೆ. ಇದನ್ನೆಲ್ಲ ಹಾಕಿ ಚೆನ್ನಾಗಿ ಕಲಸಿಟ್ಕೊಳ್ಳಿ ಫ್ರೆಂಡ್ಸ್. ಮತ್ತು ಕೊತ್ತಂಬರಿ, ಕರಿಬೇವು ಒಣಗಿದ್ದಿದ್ರೆ ಒಣಗಿದ್ದು ಹಾಕ್ಕೊಳ್ಳಿ, ಇಲ್ಲಾಂದರೆ ಹಸಿದಿದ್ರೆ ಹಸಿದು ಸಣ್ಣದಾಗಿ ಹೆಚ್ಚಿ ಅದನ್ನು ಹಾಕ್ಕೊಳ್ಳಿ ಫ್ರೆಂಡ್ಸ್, ಓಕೆನಾ. ಎಲ್ಲ ಒಂದು ಐಟಮ್ಸ್ಗಳನ್ನು ಅಂದರೆ ಮಸಾಲ ಐಟಮ್ಸ್ಗಳನ್ನು ಒಂದು ಅರ್ಧ ಅರ್ಧ ಸ್ಪೂನ್ ಹಾಕಿ, ಓಕೆನಾ. ಖಾರ ನೋಡ್ಕೊಂಡು ಹಾಕಿ ಫ್ರೆಂಡ್ಸ್, ಓಕೆನಾ. ಯಾಕಂದರೆ ಮನೇಲಿ ಸಣ್ಣ ಮಕ್ಳು ಇರ್ತಾರೆ, ದೊಡ್ಡವ್ರು ಇರ್ತಾರೆ, ಒಂದು ಸ್ವಲ್ಪ ನೋಡಿಕೊಂಡು ಹಾಕ್ಕೊಳ್ಳಿ, ಕಲಿಸ್ಕೊಳ್ಳಿ ಫ್ರೆಂಡ್ಸ್, ಓಕೆನಾ. ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ ಪುಡಿ ಇದನ್ನೆಲ್ಲ ಹಾಕಿ ಚೆನ್ನಾಗಿ ಮೆತ್ತಗೆ ಕಲಸಿಟ್ಕೊಳ್ಳಿ. ಆಮೇಲೆ ಚಪಾತಿ ಹಿಟ್ಟು ಅಂದರೆ ಗೋಧಿ ಹಿಟ್ಟನ್ನು ಕಲಸಿಟ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಇಲ್ಲಿ ನೋಡ್ತಾ ಇರ್ಬೋದು, ಈ ಒಂದು ಆಲೂ ಪೇಸ್ಟನ್ನು ರೆಡಿಯಾಗಿದೆ. ಗೋಧಿ ಹಿಟ್ಟನ್ನು ಕಲಸಿಟ್ಕೊಂಡಿದ್ನ ಅಂತ ಹೇಳಿದ್ನಲ್ಲ, ಈಗ ಎರಡು ಚಪಾತಿನ ಮಾಡ್ಕೊಳ್ಳಿ, ಓಕೆನಾ. ಇಲ್ಲಿ ತೋರಿಸ್ತಾ ಇದ್ದೀನಲ್ಲ ಫ್ರೆಂಡ್ಸ್, ಸ್ವಲ್ಪ ದೊಡ್ಡದಾಗೆ ಮಾಡ್ಕೊಳ್ಳಿ. ನಾನು parottaನ ಒಂದು ಸ್ವಲ್ಪ ಸಣ್ಣದಾಗೆ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಎರಡು ಚಪಾತಿ ಮಾಡಿಟ್ಕೊಂಡಿದ್ದೆ. ಈಗ ಒಂದು ಚಪಾತಿನ ಈ ಥರ ಹಾಕ್ಕೊಳ್ಳಿ. ಫಸ್ಟು ಹಾಕ್ಕೊಂಡು ಈ ಥರ ಸೈಜಲ್ಲಿ ಮಾಡಿಕೊಂಡು ಮೀಡಿಯಮ್ ಸೈಜಲ್ಲಿ ಮಾಡ್ಕೊಳ್ಳಿ. ಆ ಒಂದು ಆಲೂ ಪೇಸ್ಟನ್ನ ಈ ಥರ ಹರವಬೇಕು ಫ್ರೆಂಡ್ಸ್ ಒಂದು ಚಪಾತಿ ಮೇಲೆ. ಆಮೇಲೆ ಇನ್ನೊಂದು ಚಪಾತಿ ಹಾಕಿ ಒಂದು ಸ್ವಲ್ಪ ಪ್ರೆಸ್ ಮಾಡಿ, ಸುತ್ತರ್ದು ಪ್ರೆಸ್ ಮಾಡಿ ಒಂದು ಸಣ್ಣದು ತಟ್ಟೆಯಿಂದ ನಾನು ಈ ಒಂದು parottaನ ಮಾಡ್ತಾ ಇರೋದು. ರೌಂಡಾಗೂ ಬರುತ್ತೆ, ತುಂಬ ನೋಡೋಕ್ಕೂ ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ಎಲ್ಲ ಕಡೆನೂ ಪಲ್ಯ ಹರಡಿರ್ತೀವಲ್ಲ, ಹಾಗಾಗಿ ಹರವಿರ್ತೀವಲ್ಲ, ತುಂಬ ರುಚಿಯಾಗಿರುತ್ತೆ, ತಿನ್ನೋಕ್ಕೂ ಸ್ವಲ್ಪ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಈ ಥರ ಮಾಡ್ಕೊಂಡು ನೋಡಿ ತಿನ್ಕೊಳ್ಳಿ ಫ್ರೆಂಡ್ಸ್, ಓಕೆನಾ. ಈ ಥರ ತಟ್ಟೆ ಇಟ್ಟು ಚಾಕುಲೆ ಕೊರೆದು ಅದು ಹೆಚ್ಚಿಗಿರುವಂಥ ಒಂದು ಹಿಟ್ಟನ್ನು ತಕ್ಕೊಂಬಿಡಿ. ಆಮೇಲೆ ಪ್ಲೇಟ್ನ ತೆಗೆದ್ಬಿಡಿ, ಸುತ್ತರ್ದು ಈ ಥರ ಪ್ರೆಸ್ ಮಾಡಿ. ಪ್ರೆಸ್ ಮಾಡಿದರೆ ಈ ಥರ ರೆಡಿ ಆಯಿತು. ತವಾ ಇಟ್ಟಿದ್ದೆ ಫ್ರೆಂಡ್ಸ್, ಅವಾಗಲೇ ಕಾದಿದೆ. ಈ ಒಂದು ಮಾಡಿರುವಂಥ ಒಂದು parottaನ ಹಾಕ್ಕೊಳ್ಳಿ. ಎಣ್ಣೆ ಹಾಕಿ ಎರಡೂ ಕಡೆನೂ ಬೇಯಿಸ್ಕೊಳ್ಳಿ ಫ್ರೆಂಡ್ಸ್, ಓಕೆನಾ. ಕೆಂಪದಾಗಿ ಸುತ್ತರ್ದು ಬೇಯಿಸ್ಕೊಳ್ಳಿ.
ಈ ಥರ ಸುತ್ತರ್ದು ಹರವಿ ಈ ಥರ ತುಂಬಿ ಮಾಡಿದಾಗ parotta ತುಂಬ ರುಚಿಯಾಗಿತ್ತು ಫ್ರೆಂಡ್ಸ್. ಮಕ್ಕಳು, ಮನೆಯವರು, ಆಮೇಲೆ ಎಲ್ಲರೂ ಖುಷಿಯಿಂದ ಇಷ್ಟಪಟ್ಟು ತಿಂದರು. ನೀವು ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ, ಓಕೆನಾ? ಇದು ಬಿಸಿ ಬಿಸಿಯಾಗಿರೋದ್ರಿಂದ ತುಪ್ಪದ ಜೊತೆನೇ ತುಂಬ ರುಚಿಯಾಗಿತ್ತು. ಬೇಡ ಅಂತಂದರೆ ಸಾಸ್ ಜೊತೆನೂ ತಿನ್ಬೋದು ಫ್ರೆಂಡ್ಸ್, ಓಕೆನಾ? ನಿಮ್ಗೆ ಹೆಂಗೆ ಬೇಕೋ ಹಂಗೆ ತಿನ್ಕೊಳ್ಳಿ ಫ್ರೆಂಡ್ಸ್, ಓಕೆನಾ? ಈ ಒಂದು ವಿಡಿಯೋ ನೋಡಿದ್ದಕ್ಕೆ thank you friends. Bye friends ಎಲ್ರಿಗೂ.